ಸೋಮಣ್ಣ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಮಾಧುಸ್ವಾಮಿ ಅವರ ಬೆಂಬಲಿಗರು ಅಥವಾ ಫ್ಯಾನ್ಸ್ ಅಂತ ಕೂಡ ಹೇಳ್ಬೋದು. ನೋಡಿ, BJP ಅಭ್ಯರ್ಥಿಗ ಸೋಮಣ್ಣ ಅವರಿಂದ ಒಂದ್ ಕಡೆ ಟೆಂಪಲ್ ರನ್ ಆರಂಭ ಆಗಿದೆ. ಇವತ್ತು ಗುಬ್ಬಿ ಚನ್ನಬಸವೇಶ್ವರ ದೇವಾಲಯದಲ್ಲಿ ವಿಶೇಷವಾಗಿರುವಂತಹ ಪೂಜೆಯನ್ನು ಸಲ್ಲಿಸಿದ್ರು. ಸೋಮಣ್ಣ ಅವರಿಗೆ ಮತ್ತೊಂದು ಕಡೆ ಅಂದ್ರೆ ಸೋಮಣ್ಣ ಅವರ ಬೆಂಬಲಿಗರು ಪಟಾಕಿಯನ್ನು ಸಿಡಿಸಿ welcome ಕೂಡ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆ ಅಂದ್ರೆ ಟಿಕೆಟ್ ಘೋಷಣೆ ಆಗೋದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಸೋಮಣ್ಣ ಇಲ್ಲಿಂದ ಸ್ಪರ್ಧೆ ಮಾಡಬಾರ್ದು ಅಂತೇಳಿ ಮಾಧುಸ್ವಾಮಿಯವರ ಬೆಂಬಲಿಗರು ಆಕ್ರೋಶವನ್ನ ಹೊರಹಾಕಿದ್ರು, ಸಭೆಗಳ ಮೇಲೆ ಸಭೆಯನ್ನ ಮಾಡ್ತಾ ಇದ್ರು. ಸೊ ಹಾಗಾಗಿ ಅಂದ್ರೆ ಈ ಕೆಲ ದಿನಗಳ ಹಿಂದೆ ಈ ಗೋ ಬ್ಯಾಕ್ ಮೂಲಕ ಸೋಮಣ್ಣ ಅವರಿಗೆ ವಿರೋಧವನ್ನ ವ್ಯಕ್ತಪಡಿಸಿರುವಂತಹ ಕಾರ್ಯಕರ್ತರು ಏನಿದಾರಲ್ಲ, ಸೊ ಈ ಬಾರಿ ಬೆಂಬಲ ಕೊಡುವಂತೆ ಮನವಿಯನ್ನ ಮಾಡಿದ್ದಾರೆ ವಿ ಸೋಮಣ್ಣ. ಸೊ ಸೋಮಣ್ಣ ಅವರಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಮಾಧುಸ್ವಾಮಿ ಅಭಿಮಾನಿಗಳು. ಸೊ BJP ಅಭ್ಯರ್ಥಿ ಈಗ ಸೋಮಣ್ಣ ಅವರಿಂದ ಟೆಂಪಲ್ ರನ್ ಕೂಡ ಶುರುವಾಗ್ತಾ ಇದೆ. ಸೊ ಈಗ ಆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಹೋಗಿ ಅಲ್ಲಿರುವಂಥ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡ್ತಿದ್ದಾರೆ. ಮನವಿಯನ್ನ ಮಾಡಲೇಬೇಕಾಗತ್ತೆ, ಯಾಕಂದ್ರೆ ಕಾರ್ಯಕರ್ತರನ್ನ ನೀವು ಅವರ ವಿರುದ್ಧವಾಗಿ ನಡೆ ನಡೆದುಕೊಳ್ಳೋಕ್ಕಂತೂ ಆಗೋದಿಲ್ಲ. ಸೊ ಹಾಗಾಗಿ ಅವರನ್ನ ಸಮಾಧಾನ ಮಾಡಬೇಕಾಗತ್ತೆ. ಸಮಾಧಾನ ಮಾಡಬೇಕು ಅಂತಂದ್ರೆ ನೀ ನಿಮ್ಮ ಪ್ರಯತ್ನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ನೋಡಿ. ಈಗ ಆ ಕ್ಷೇತ್ರಕ್ಕೆ ಹೋಗಿ ಕಾರ್ಯಕರ್ತರನ್ನ ಸಮಾಧಾನ ಮಾಡ್ತಿದ್ದಾರೆ, ಜೊತೆಗೆ ಮನವಿಯನ್ನ ಮಾಡ್ತಿದ್ದಾರೆ, ನನ್ನನ್ನು ಬೆಂಬಲಿಸಿ ಅಂತೇಳಿ. ಯಾಕಂದ್ರೆ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ತುಮಕೂರಿನಲ್ಲಿ ವಿ ಸೋಮಣ್ಣ ಅವರು ಸ್ಪರ್ಧೆಯನ್ನು ಮಾಡಲೇಬಾರ್ದು ಅಂತ ಹೇಳ್ತಾ ಇದ್ರು. ಆದರೆ ಅಂತಿಮವಾಗಿ ಹೈಕಮಾಂಡ್ನಿಂದ ಅಲ್ಲಿ ತುಮಕೂರಿಗೆ ವಿ ಸೋಮಣ್ಣ ಅವರಿಗೆ ಟಿಕೆಟ್ ಘೋಷಣೆ ಆಯಿತು. ಸೊ ಈಗ ಆ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ದಾರೆ. ಸೊ ಇದೆಲ್ಲದರ ನಡುವೆ ಮತ್ತೊಂದು ಕಡೆ ಟೆಂಪಲ್ ರನ್ ಶುರು ಮಾಡ್ತಿದ್ದಾರೆ. ಇದರ ಜೊತೆಗೆ ಯಾರೆಲ್ಲ ಅಸಮಾಧಾನಗೊಂಡಿದ್ದಾರಲ್ಲ, ಅಂದರೆ ಮಾಧುಸ್ವಾಮಿ ಬೆಂಬಲಿಗರಾಗಿರ್ಬೋದು ಅಥವಾ ಅಲ್ಲಿರುವಂಥ ಸ್ಥಳೀಯರಾಗಿದ್ದು ಸ್ಥಳೀಯರಾಗಿರ್ಬೋದು, ಅವರನ್ನ ಒಂಥರ ಅವ್ರಿಗೆ ಕೈಗೆ ಅಂದರೆ ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ಆಗಿರ್ಬೋದು ಅಥವಾ ಅವ್ರ ಜೊತೆ ಓಡಾಡುವಂಥ ಕೆಲಸವನ್ನು ಈಗ ವಿ ಸೋಮಣ್ಣ ಮಾಡ್ತಾ ಇದ್ದಾರೆ.
ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾಯಿದ್ದೀನಯ್ಯ ಅಂದೆ. ಇಲ್ಲ ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಮಾತಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳು ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು ನಾಲ್ಕು ದಿನ ಕಳೀಲಿ, ನಿನ್ನ ನಿನ್ನಲ್ಲಿರ್ತಕ್ಕಂಥ ದುಗುಡ ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು.
ತುಮಕೂರೇ ಯಾಕೆ ಬೇಕು ನಿಮಗೆ? ಮತ್ತೆ ತುಮಕೂರಿಗೆ ಏನಾಗಬೇಕು?
ನಾನು ಯಾರು ಯಾಕೆ ಬೇಕು ಅಂತ ಯಾರು ಯಾಕೆ ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ವಿಧಿ ನಿಯಮ ರೀ. ಭಗವಂತ ಇಲ್ಲಿದ್ದಾನೆ. ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳವರು, ಬಾಲಗಂಗಾಧರ ಮಹಾಸ್ವಾಮಿಗಳವರು ನನ್ನ ಆರಾಧ್ಯ ದೈವ. ನಾನು ಬಯಸಿದ್ದು ಬಂದಿದ್ದಲ್ಲ, ನನಗೆ ಬೆಂಗಳೂರೆಲ್ಲ ಎಲ್ಲಿ ಅನ್ನೋದು ನನ್ನ ತಲೆಯಲ್ಲೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೀಶ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಯೋಗೀಶ್, ಈಗ ಅಧಿಕೃತವಾಗಿ ತುಮಕೂರಿಗೆ ವಿ ಸೋಮಣ್ಣ ಅವರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಆದರೆ ವಿ ಸೋಮಣ್ಣ ಅಲ್ಲಿ ಬರೋದಕ್ಕೆ ಕೆಲ ಕಾರ್ಯಕರ್ತರಿಗೆ ಕೂಡ ಇಷ್ಟ ಇರಲಿಲ್ಲ. ಆದರೆ ಅಂತಿಮವಾಗಿ ಈಗ welcome ಮಾಡಲೇಬೇಕಾಗತ್ತೆ, ಅವರ ಪರವಾಗಿ ಕ್ಯಾಂಪೇನ್ ಮಾಡಲೇಬೇಕಾಗತ್ತೆ, ಅಂದರೆ ನಾಯಕರ ಪರವಾಗಿ. ಸೊ ಈಗ ಕಾರ್ಯಕರ್ತರನ್ನ ಹೇಗೆ ಅದನ್ನ ಸಮಾಧಾನ ಮಾಡುವಂಥ ಕೆಲಸವನ್ನ ವಿ ಸೋಮಣ್ಣ ಅವರು ಮಾಡ್ತಿದ್ದಾರೆ ಅಂತೇಳಿ.
ಎಸ್, ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ ನೋಡಿ. ತುಮಕೂರಿಂದ ಯಾವುದೇ ಕಾರಣಕ್ಕೂ ವಿ ಸೋಮಣ್ಣ ಅವರು ಸ್ಪರ್ಧೆಯನ್ನು ಮಾಡಬಾರ್ದು ಅಂತ ಹೇಳಿ ಆರೋಪ ಇತ್ತು. ಆರೋಪ ಯಾಕೆ, ಸ್ವತಃ ಕಾರ್ಯಕರ್ತರಲ್ಲಿ ಸಭೆ ಮೇಲೆ ಸಭೆ ಮಾಡಿ ಗೋ ಬ್ಯಾಕ್ ಅನ್ನುವಂಥ ಅಭಿಯಾನವನ್ನು ಕೂಡ ಕೈಗೊಂಡಿದ್ರು. ಆದರೂ ಕೂಡ ವಿ ಸೋಮಣ್ಣ ಅಲ್ಲಿ ಓಡಾಡ್ತಾ ಇದ್ರು. ಯಾಕೆಂದ್ರೆ ವಿ ಸೋಮಣ್ಣಗೆ ಮಾಹಿತಿ ಇತ್ತು, ಅವರಿಗೆ ಈ ಬಾರಿ ತುಮಕೂರಿಂದ ಟಿಕೆಟ್ ಸಿಗತ್ತೆ, ನಾನು ಇಲ್ಲಿಂದನೇ ಸ್ಪರ್ಧೆ ಮಾಡಬೇಕು ಅಂತೇಳಿ. ಆದರೆ ಕಾರ್ಯಕರ್ತರ ಆರೋಪ ಏನು ಅಂತಂದ್ರೆ ಸ್ಥಳೀಯರಿಗೆ ನೀಡಬೇಕು ಅನ್ನೋದು, ಮಾಧುಸ್ವಾಮಿ ಅವರನ್ನ ಈ ಬಾರಿ ನಿಲ್ಲಿಸಬೇಕು ಅಂತೇಳಿ. ಆದರೆ ಅಲ್ಲಿ ಅಂತಿಮವಾಗಿ ಹೈಕಮಾಂಡಿಂದ ಟಿಕೆಟ್ ಅನೌನ್ಸ್ ಆಗಿದ್ದು ವಿ ಸೋಮಣ್ಣ ಅವರಿಗೆ. ಆದರೆ ಈಗ ಯಾರೆಲ್ಲ ಕೋಪಗೊಂಡಿದ್ದಾರಲ್ಲ ಅಥವಾ ಅಸಮಾಧಾನಗೊಂಡಿದ್ದಾರಲ್ಲ ಕಾರ್ಯಕರ್ತರನ್ನ, ಅವ್ರನ್ನ ಸಮಾಧಾನ ಮಾಡುವಂಥ ಕೆಲಸ ಈಗ ವಿ ಸೋಮಣ್ಣ ಮಾಡಬೇಕಾಗತ್ತೆ.
ಏ ಮಧು ಮಧು ಮಧು
ಯೋಗೀಶ್, ನನ್ನ ವಾಯ್ಸ್ ಕೇಳಿಸ್ತಾ ಇದ್ರೆ ಈಗ ವಿ ಸೋಮಣ್ಣ ಅವರು ಕಾರ್ಯಕರ್ತರನ್ನ ಸಮಾಧಾನ ಮಾಡುವಂಥ ಕೆಲಸವನ್ನು ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಇದೆ. ಸೊ ಹೇಗಿದೆ ಅಂದ್ರೆ ಏ ರಾಜಕೀಯ ಬೆಳವಣಿಗೆ ಯಾವ ರೀತಿಯಾಗಿದೆ ಅಲ್ಲಿ?
ಹೇಮಕುಮಾರ್, ಈಗಾಗಲೇ ತುಮಕೂರಿನಲ್ಲಿ ಸೋಮಣ್ಣಗೆ ಬಿಜೆಪಿಯ ಟಿಕೆಟ್ ಘೋಷಣೆ ಆಗಿದೆ. ಘೋಷಣೆ ಆದಾಗಿಂದ ಇದೇ ಮೊದಲ ಬಾರಿಗೆ ಅಂದ್ರೆ ಇವತ್ತು ತುಮಕೂರಿನಲ್ಲಿ ಅವರು ಕಾಣಿಸ್ಕೊಂಡಿದ್ದಾರೆ. ತುಮಕೂರಿನ ಸಿದ್ಧಗಂಗಾ ಮಠದಿಂದ ಅವರು ಚುನಾವಣಾ ಪ್ರಚಾರವನ್ನು ಆರಂಭ ಮಾಡಿದ್ದಾರೆ. ಇದಕ್ಕೆ ಮೊದಲು ತುಮಕೂರಿನಲ್ಲಿ ಕೂಡ ಒಂದಷ್ಟು ಮುಖಂಡರ ಜೊತೆ ಮಾತಾಡಿದ್ರು. ಈಗ ನೇರವಾಗಿ ಗುಬ್ಬಿಗೆ ಬಂದ್ರು. ಗುಬ್ಬಿಯಲ್ಲೂ ಕೂಡ ಆ ಚನ್ನಬಸವೇಶ್ವರ ದೇವಸ್ಥಾನಕ್ಕೆ ಹೋದ್ರು. ಅಲ್ಲೊಂದಷ್ಟು ಕಾರ್ಯಕರ್ತರು ಆ ಸೋಮ ಸೋಮಣ್ಣ ಅವ್ರನ್ನ ಸ್ವಾಗತ ಮಾಡಿದ್ರು. ಮತ್ತೆ ಮಾಧುಸ್ವಾಮಿ ಕಡೆ ಗುರುತಿಸ್ಕೊಂಡಂತ ಕೆಲವರು ಅಲ್ಲಿ ಗೈರಾಗಿದ್ರು. ಅದಾದ ನಂತರ ಈಗ ನೇರವಾಗಿ ತಿಪಟೂರಿಗೆ ಬಂದಿದ್ದಾರೆ. ತಿಪಟೂರಲ್ಲಿ ಆ ಬಿ ಸಿ ನಾಗೇಶ್ ಅವರನ್ನ ಭೇಟಿ ಮಾಡ್ತಾರೆ. ಅದಾದ ನಂತರ ಕೆರೆಗೋಡಿ ರಂಗಾಪುರ ಮಠಕ್ಕೆ ಭೇಟಿನ ಕೊಡ್ತಾರೆ. ಇವತ್ತು ಅದಾದ ನಂತರ ಸಂಜೆ ಐದು ಗಂಟೆಗೆ ಆ ತುಮಕೂರಿನ ಬಿಜೆಪಿ ಕಚೇರಿಗೆ ರೋಡ್ ಶೋ ಮೂಲಕ ಅವರು ಬಿಜೆಪಿ ಕಚೇರಿನ ತಲುಪರಲ್ಲಿ ಒಂದು ಕಾರ್ಯಕರ್ತರ ಸಭೆಯನ್ನ ಮಾಡ್ತಾರೆ. ಇದಕ್ಕೆ ಒಂದ್ ಕಡೆ ಆದ್ರೆ ಮತ್ತೊಂದ್ ಕಡೆ ಏನು ಪ್ರಮುಖವಾಗಿ ಮಾಧುಸ್ವಾಮಿ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಸಮಾಧಾನ ಮಾಡೋ ಯತ್ನ ಮಾಡಿದ್ದಾರೆ. ಇವತ್ತು ಮಾಧುಸ್ವಾಮಿಯವರ ಮನೆಗೆ ಹೋಗೋ ಟಿಪಿ ಇದ್ರು ಕೂಡ ಇವತ್ತು ಮಾಧುಸ್ವಾಮಿ ಅವರು ಏನು ಮನೆಗೆ ಬರ್ಬೇಡ ಅಂತ ಹೇಳಿದ್ರು ಅನ್ನೋ ಕಾರಣಕ್ಕೆ ಇವತ್ತು ಹೋಗ್ತಿಲ್ಲ, ಒಂದ್ ಮೂರ್ನಾಲ್ಕು ದಿನದ ನಂತರ ನಾನು ಮನೆಗೆ ಹೋಗ್ತೀನಿ ಅಂತ ಮಾಧುಸ್ವಾಮಿ ಅವರು ಹೇಳ್ಕೊಂಡು ಸೋಮಣ್ಣ ಅವರು ಹೇಳಿದ್ದಾರೆ. ಹಾಗಾಗಿ ಇವತ್ತು ಇದಕ್ಕೆ ಪ್ರತಿಕ್ರಿಯೆಯನ್ನು ಕೂಡ ಮಾಧುಸ್ವಾಮಿ ಅವರು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಸಮಾಧಾನ ಏನು ಅಸಮಾಧಾನ ಇರ್ತಾರೆ, ಅವರನ್ನೆಲ್ಲರನ್ನೂ ಸಮಾಧಾನ ಮಾಡಿ ಒಟ್ಟಾಗಿ ಚುನಾವಣೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಆ ಸೋಮಣ್ಣರ ಮೇಲಿದೆ. ಈಗಾಗಲೇ ಸೋಮಣ್ಣ ಸಾಕಷ್ಟು ಅಸಮಾಧಾನ ಇರೋದ್ರಿಂದ ಬಿಜೆಪಿ ಕಾರ್ಯಕರ್ತರು ಹೇಗೆ ಅವರನ್ನ ಆ ನಿಭಾಯಿಸ್ತಾರೆ ನೋಡ್ಬೇಕು. ದಿನೇ ದಿನೇ ಏನೋ ಗ್ಯಾಪ್ ಜಾಸ್ತಿ ಆಗ್ತಿದೆ ಅದು ಸೋಮಣ್ಣ ವಿರೋಧ ಅಲೆ. ಅದನ್ನ ನಿಧಾನವಾಗಿ ಅದನ್ನ ಸರಿಪಡಿಸ್ಕೊಂಡು ಹೋದ್ರೆ ಆ ಸೋಮಣ್ಣ ಅವರಿಗೆ ಒಂದಷ್ಟು ಆ ಅವಕಾಶ ಸಿಗುತ್ತೆ ಅನ್ನೋದು ಹೇಳಲಾಗ್ತಿದ್ರು ಕೂಡ ಇನ್ನೂ ಆರಂಭದ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ವರ್ಕೌಟ್ ಆಗುತ್ತೆ ಅಂತ ನೋಡ್ಬೇಕು ಕುಮಾರ್.
ಯೋಗೀಶ್, ಬಹಳ ದೊಡ್ಡ ಮಟ್ಟದಲ್ಲಿ ಚಾಲೆಂಜ್ ಏನು ಅಂತಂದ್ರೆ ಈಗ ಮಾಧುಸ್ವಾಮಿ ಅವರ ಬೆಂಬಲಿಗರನ್ನ ತಮ್ಮತ್ತ ಈಗ ಸೆಳಿಬೇಕು, ಅದು ದೊಡ್ಡ ಮಟ್ಟದಲ್ಲಿ ಚಾಲೆಂಜ್ ಆಗೋದು. ಸೊ ಈಗ ಕಾರ್ಯಕರ್ತರು ಏನಾದರೂ ಹೇಳ್ತಿದಾರಾ ಈ ಟಿಕೆಟ್ ಅನೌನ್ಸ್ ಆದ್ಮೇಲೆ?
ಈಗ ಸಹಜವಾಗಿ ಗೋ ಬ್ಯಾಕ್ ಸೋಮಣ್ಣ ಏನೋ ಕ- ಅಭಿಯಾನ ಆರಂಭಿಸಿದ್ರು ತುಮಕೂರಿನಲ್ಲಿ. ಈಗ ಒಂದಷ್ಟು ಜನ ಸಮಾಧಾನ ಸಮಾಧಾನ ಆದಂಗೆ ಕಾಣ್ತಾ ಇದೆ. ಯಾಕಂದ್ರೆ ಇನ್ನು ಆ, ಚುನಾವಣೆಗೆ ಬಹಳಷ್ಟು ಮತದಾನಕ್ಕೆ ಯಾವ ಸಮಯ ಇರೋದ್ರಿಂದ ಒಂದಷ್ಟು ರೀತಿಯಲ್ಲಿ ಅವರನ್ನ ಸಮಾಧಾನ ಪಡಿಸೋದು ಮೊದಲ ಗುರಿ. ಯಾಕಂದ್ರೆ ಒಂದು ಹಂತ ಹಂತವಾಗಿ ನಾಯಕರನ್ನ ಸಮಾಧಾನ ಮಾಡ್ಕೊಂಡ್ಬಂದ್ರೆ ಕಾರ್ಯಕರ್ತರನ್ನ ಸಮಾಧಾನ ತುಂಬಾ ಈಸಿ ಅನ್ನೋದು ಅವ್ರಿಗೆ ಗೊತ್ತಾಗಿದೆ. ಹಾಗಾಗಿ ಒಂದು ಹಂತದಲ್ಲಿ ಈಗ ಏನು ಪ್ರಮುಖವಾಗಿ ಮಾಡ್ತಾರೆ ಕೆಲಸ, ಅದಾದ ನಂತರ ಸೋಮಣ್ಣ ಅವರು ಮತ್ತಷ್ಟು ಜನರನ್ನ ಭೇಟಿ ಮಾಡ್ತಾರೆ. ಚುನಾವಣೆ ವೇಳೆಗೆ ಒಂದಷ್ಟು ಅಸಮಾಧಾನ ಕಮ್ಮಿ ಆಗೋ ಸಾಧ್ಯತೆಗಳು ಆ ಗೋಚರಿಸ್ತಿದೆ.
Okay okay thank you Yogish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.